ಸರ್, ನಿಮ್ಮ ಹೆಸರು?
ನಾವು ತರೀಕೆರೆ ದಲಿತ ಸಂಘದ ನಗರ ನಗರ ಅಧ್ಯಕ್ಷರು. ಸರ್ಕಾರದಲ್ಲಿ ಒಂದು ಮನವಿ ಏನಂದರೆ, ಸರ್ಕಾರದ್ದು ಏನು ಫಂಡ್ ಇದಾವೋ ಅದರಲ್ಲಿ ಕೆರೆ ಕಟ್ಟೆಗಳು ಅಭಿವೃದ್ಧಿ ಮಾಡಿಕೊಡ್ಬೇಕು. ಪಕ್ಕದಲ್ಲಿ ಅಂಗನವಾಡಿ ಇದೆ, ಮನೆಗಳಿದ್ದಾವೆ. ಸರ್ಕಾರಿ ಅಭಿವೃದ್ಧಿ ಇದರಲ್ಲಿ ಏನಿದೆ ಅದು ಮಾಡಿಕೊಡ್ಬೇಕು. ಇಲ್ಲ ನಿಮ್ಮ ಮುಂದಿನ ಇದರಲ್ಲಿ ನಾವು ಹೋರಾಟ ಮಾಡ್ತೀವಿ.
ಕಾಲುವೆ ಎಲ್ಲ ಮುಚ್ಚಾಕ್ತಾರೆ.
ಕೆರೆ ಕಟ್ಟೆ ಉಳಿಸ್ಬೇಕು, ಜನಗಳಿಗೆ ಒಳ್ಳೇದು ಮಾಡಿಕೊಡ್ಬೇಕು. ಇಲ್ಲ ಮುಂದೆ
ಯಾಕಂದ್ರೆ ಇಲ್ಲಿ ಇವತ್ತು ಇಷ್ಟೊಂದು ರೀತಿ ಒಂದು ಕಸದ ರಾಶಿ ಬಿದ್ದಿದೆ, ಮತ್ತೆ ಕೆರೆಗೆ ಹೋಗ್ಲಿಕ್ಕೆ ದಾರಿಯೂ ಕೂಡ ಇಲ್ಲ.
ಇಲ್ಲ ಸರ್, ದಾರಿನೇ ಇಲ್ಲ ಸರ್.
ದಾರಿನೇ ಇಲ್ಲ.
ಈ ಒಂದು ಪ್ರದೇಶದಲ್ಲಿ ಏನಿದೆ, ಮತ್ತೆ ಇಲ್ಲಿ ನೋಡ್ಬೋದು, ಇಲ್ಲಿ ಈ ನನ್ನ ಮುಂದೆಗಡೆ ಬರ್ತಕ್ಕಂಥದ್ರಲ್ಲಿ ಇದು ಮೋರಿ, ಇದು ಮೋರಿ ನೀರು ಏನಾಗಿದೆ ಸಂಪೂರ್ಣವಾಗಿ ರೋಡ್ಗೆ ಹೋಗ್ತಾ ಇದೆ.
ಮೋರಿ ನೀರು ರೋಡಿಗೆ ಹೋಗ್ತಾ ಇದೆ ಸರ್, ರೋಡಿಗೆ ಹೋಗ್ತಾ ಇದೆ.
ರಸ್ತೆಲೇ ಹೋಗ್ತಾ ಇದೆ.
ಇದನ್ನ ಗಮನ ಹರಿಸೋರು ಯಾರು ಇಲ್ಲ ಸರ್ ಇಲ್ಲಿ.
ಕೆರೆ ಒಳಗೇನೆ ಇದೆ ಅಂತ ಹೇಳಿ ಫಿಶ್ ಹಾಕಿದೀವಿ.
ಎಲ್ಲ ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು.
ಈಗ ಇದಕ್ಕೆ ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಏನು ಮಾಹಿತಿಯನ್ನು ಕೊಟ್ಟಿದ್ದೀರಾ?
ಸರ್ಕಾರ ಅನ್ನೋದು ಅನುಕೂಲ ಮಾಡಬೇಕು, ಎಲ್ಲ ಅನಾನುಕೂಲ ಮಾಡ್ತಾ ಇದೆ ಅವರು.
ಹ್ಮ್.
ಏನು ಪ್ರಯೋಜನ ಇಲ್ಲ ಸರ್ಕಾರದಿಂದ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೀವಿ, ನಾವು ಹೋರಾಟ ಮಾಡ್ತೀವಿ ಸರ್. ಸರ್ಕಾರ ಗಮನ ಹರಿಸಿ ಇದೊಂದು ಕೆರೆ ಉಳಿಸ್ಬೇಕು, ಕೆರೆ ಕಟ್ಟೆ ಬೆಳೆಸ್ಬೇಕು ಸರ್. ಜನಗಳಿಗೆ ಒಳ್ಳೇದಾಗಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ಕ್ರಮ.